ಇನ್ನೊಂದು ಸರ್, ಈಗ ನಿರ್ಮಲಾ ಸೀತಾರಾಮನ್ ಒಂದು ಮಾತು ಹೇಳಿದ್ದಾರೆ, ಪೆಟ್ರೋಲನ್ನು ನಾವು GST ವ್ಯಾಪ್ತಿ ತರಕ್ಕೆ ಸಿದ್ಧರಿದ್ದೇವೆ, ಆದರೆ ರಾಜ್ಯಗಳು ಒಪ್ತಾ ಇಲ್ಲ ಅನ್ನುವಂಥ ಮಾತನ್ನು ಹೇಳಿದ್ದಾರೆ.
ಸರ್, ಈಗ ನಮ್ಮದು ಫೆಡರಲ್ ಸಿಸ್ಟಮ್ಮು. ಫೆಡರಲ್ ಸಿಸ್ಟಮಲ್ಲಿ ಮೂರು ಲಿಸ್ಟ್ ಇದೆ: state list, central list, concurrent list. State ಲಿಸ್ಟಲ್ಲಿರೋ ಸಬ್ಜೆಕ್ಟ್ಸ್ಗೆ ನಾವು ತೀರ್ಮಾನ ತಗೊತೀವಿ, ಸೆಂಟರ್ ಲಿಸ್ಟಲ್ಲಿರೋ ಸಬ್ಜೆಕ್ಟ್ಸ್ನ ಅವ್ರು ತೀರ್ಮಾನ ತಗೊತಾರೆ. ಕಾನ್ಕರೆಂಟ್ ಲಿಸ್ಟ್ ಅಂದರೆ ಸ್ಟೇಟು ಸೆಂಟರು ಇಬ್ಬರು ತೀರ್ಮಾನ ತಗೊತೀವಿ, ಆದರೆ ಸೆಂಟರ್ ತೀರ್ಮಾನನೇ ಫೈನಲಿ ಗೆಲ್ಲೋದು. ಈಗ ಅವ್ರ ಅಧಿಕಾರದಲ್ಲಿರೋ ಸ್ಟೇಟ್ಸು ಇದ್ದಾವೆ, ಸೊ ಅವ್ರು ತರಲಿ ನೋಡೋಣ. ಎಲ್ಲ ಸ್ಟೇಟ್ಸು BJPಯಲ್ಲಿರೋ ಸ್ಟೇಟ್ಸ್ನ ಒಪ್ಸ್ಕೊಂಡು ಬರಲಿ. ಈಗ ಮೊನ್ನೆ ಯಾವುದು one nation one election bill ಯಾವ ಧೈರ್ಯದ ಮೇಲೆ ಪಾಸ್ ಮಾಡಿದ್ರು ಅವರು? ನಂಬರ್ ಇತ್ತ ಅವ್ರ ಹತ್ರ? ಮೆಜಾರಿಟಿ ನಂಬರ್ ಇತ್ತು? ಅವ್ರೇನು ಗೊತ್ತಾ, ಬೇರೆ ಪಾರ್ಟಿಗಳನ್ನ ಜನರ ಮುಂದೆ ವೀಕ್ ಮಾಡಬೇಕು. ಇತ್ತ ಮೆಜಾರಿಟಿ ಇತ್ತ ಪಾಸ್ ಮಾಡೋಕ್ಕೆ? ನಂಬರ್ ಇಲ್ಲ ಅಂತ ಗೊತ್ತಿದ್ರು ಬಿಲ್ ಯಾಕೆ ಟೇಬಲ್ ಮಾಡಿದ್ರು ಪಾರ್ಲಿಮೆಂಟಲ್ಲಿ? ಅಂದರೆ they want to project. ಈ ನಾಟ ಎಲ್ಲ ನಡೆಯಲ್ಲ. ನೆಕ್ಸ್ಟ್ 2029 ಇಂಡಿಯಾ ಇಂಡಿಯಾದೇ ಅಷ್ಟು ಮಾತು.
ಅಧಿಕಾರಕ್ಕೆ ಬರುತ್ತೆ.
ಇಂಡಿಯಾ ಇಂಡಿಯಾದೇ
ಓಕೆ.
ಅಲ್ಲ, 3 ಟರ್ಮಿಂದ ಹೇಳ್ಕೊ ಬಂದ್ರೆ ಅದು ಹಂಗೆ ಆಗೋಯ್ತು, ಇಂಡಿಯಾನೇ ಆಗೋಯ್ತು, ಇಂಡಿಯಾ ಆಗ್ಲೇ ಇಲ್ಲ.
ಅಷ್ಟು ಮಾತು. ಇಲ್ಲ sir, INDI bloc India bloc form ಆಗಿದ್ದು ಮೊನ್ನೆ.
ಅಲ್ಲ, ಈಗ ಇಂಡಿಯಾ ಬ್ಲಾಕ್ ಅಲ್ಲಿ ಕಾಂಗ್ರೆಸ್ನೇ ಕಿಕ್ಔಟ್ ಮಾಡ್ಬೇಕು ಅಂತ ಎಲ್ಲ ಮಾತಾಡ್ತಾ ಇದಾರೆ, ಕಾಂಗ್ರೆಸ್ ಜೊತೆ ಮುಂದುವರಿಬಾರ್ದು ಅಂತ.
ಇಲ್ಲ, ಹಾಗೇನಿಲ್ಲ.
ನೀವು ನೋಡಿದ್ರೆ ಇಂಡಿಯಾ ಇಂಡಿಯಾನೇ ಅಂತೀರಿ, ಕಾಂಗ್ರೆಸ್ಸೇ ಇರಬಾರ್ದು ಅಲ್ಲಿ ಅಂತ ಉಳಿದವರೆಲ್ಲ ಸೇರ್ಬಿಟ್ಟು.
ಇಲ್ಲ ಇಲ್ಲ, ಹಾಗೇನಿಲ್ಲ. ಎಲ್ಲ ನಾವು ಅಣ್ಣ ತಮ್ಮಂದ್ರಿದ್ದಂಗೆ ಸರಿ ಮಾಡ್ಕೊಂಡು ಹೋಗ್ತೀವಿ ಸರ್.
ಅಲ್ಲ, ಫಸ್ಟ್ ನೀವೇ ಸರಿ ಇಲ್ವಲ್ಲ ಸರ್, ಇನ್ನೊಬ್ಬರನ್ನ ಹೆಂಗೆ ಎದುರಿಸ್ತೀರಾ ಅಂತ.
ಇಲ್ಲ, ಹಾಗೇನಿಲ್ಲ.
ನಿಮ್ಮ ನಂಬಕ್ಕೆ ಲೀಡರ್ಶಿಪ್ ನಂಬಕ್ ರೆಡಿ ಇಲ್ಲ, ನ್ಯಾಷನಲ್ ಪಾರ್ಟಿನ ಸೈಡ್ ಇಟ್ಟು ನಾವು ಹೋಗೋಣ, ಬೇಡ ಕಾಂಗ್ರೆಸ್ ಅಂತಾರೆ.
ಇಲ್ಲ ಇಲ್ಲ, ನೋಡಿ ಸರ್, ರಾಜಕಾರಣದಲ್ಲಿ ಶಾಶ್ವತ ಮಿತ್ರರು ಇರಲ್ಲ, ಶಾಶ್ವತ ಶತ್ರುಗಳು ಇರಲ್ಲ. ಸಂದರ್ಭಕ್ಕೆ ತಕ್ಕಂತೆ ರಾಜಕಾರಣ ಒಂದೇ ನೋಡಿ, ಫ್ರೆಂಡ್ಸ್ ಯಾರು ಎನಿಮೀಸ್ ಯಾರು ಅಂತ ಸಂದರ್ಭ ಡಿಸೈಡ್ ಮಾಡೋದು ಅಲ್ವಾ?
ಅದು ಒಟ್ಟು ದೇಶದಲ್ಲಿ ಬಹುತೇಕ ರಾಜ್ಯಗಳು ರಿಜೆಕ್ಟೆಡ್ ಗೂಡ್ಸ್ ತರ ಆಗಿದೆ ಕಾಂಗ್ರೆಸ್ ಅಂತ.
ಅಲ್ಲ, ನಿಮಗಿದೆ ಯಾಕೋ ಮಿತ್ರರು ಶತ್ರುಗಳು ಕಳೆದ ಲೋಕಸಭಾ ಚುನಾವಣೆಯಿಂದ ಅನುಭವಕ್ಕೆ ಬಂದಂಗಿದೆ ಸರ್.
ಈಗ ಚಂದ್ರಬಾಬು ಅವರು BJPನ ದೂರ ಇಟ್ಟಿದ್ರು, ಈ ಬಾರಿ ಹತ್ರ ಹೋಗಿದ್ದಾರೆ. ಅವ್ರು ಯಾವಾಗ ದೂರ ಬರ್ತಾರೋ ನನಗಂತೂ ಗೊತ್ತಿಲ್ಲ. ಏನೇನಾಗುತ್ತೋ ನೋಡೋಣ. ಖಂಡಿತವಾಗೂ ಒಳ್ಳೇದಾಗತ್ತೆ. ನಾನು ಹೊಸ ವರ್ಷದಲ್ಲಿ ದೇವರಲ್ಲಿ ಪ್ರಾರ್ಥಿಸ್ತೀನಿ, ದೇವರೇ ಈ ವರ್ಷ ಆದರೂ BJPಯವ್ರಿಗೆ ಒಳ್ಳೆ ಬುದ್ಧಿ ಕೊಡಪ್ಪ ಅಂತ. Thank you sir.
Thank you sir, thank you.